ಸಂಸದ dk suresh ಅವರ ನಿವಾಸದತ್ತ ನುಗ್ಗಿದಂತ ಕಾರ್ಯಕರ್ತರನ್ನ ಬಂಧಿಸೋದಕ್ಕೆ, ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡೋದಕ್ಕೆ ಪೊಲೀಸ್ನವರು ಕೂಡ ಹರಸಾಹಸ ಪಡುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇದೀಗ ಸದಾಶಿವನಗರದಲ್ಲಿ
ಇವತ್ತು ಸಂಸದ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೋಡೋ ಯಾತ್ರೆ ಹೆಸರಲ್ಲಿ ತೋಡ ಯಾತ್ರೆ ಅನ್ನೋದು ಇವತ್ತು ನಮಗೆ ಅಸಲಿ ಒಂದು ಬಯಲು ಬಣ್ಣ ಆಗಿದೆ.
ಇವತ್ತೇನ್ ಮಾಡಿದ್ರಿ ಸರ್? ಏನ್ ಮಾಡಿದ್ರಿ ಹೇಳಿ?
ಇವತ್ತು ನಮ್ಮ ಯುವ ಮೋರ್ಚಾದವರೆಲ್ಲ ಸೇರಿ ಇವತ್ತು ಸಂಸದ dk suresh ಅವರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಭಾರತವನ್ನ ಎರಡು ಭಾಗ ಮಾಡಬೇಕು ಅಂತ ಹೇಳಿ, ಅದನ್ನ ವಿರೋಧ ಮಾಡ್ತೀವಿ ನಾವೆಲ್ಲರೂ. ಅದು
ಯಾರು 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 ಸಂಸದ dk suresh ಅವರ ನಿವಾಸದತ್ತ ನುಗ್ಗಿದಂತ ಕಾರ್ಯಕರ್ತರನ್ನ ಬಂಧಿಸೋದಕ್ಕೆ, ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡೋದಕ್ಕೆ ಪೊಲೀಸ್ನವರು ಕೂಡ ಹರಸಾಹಸ ಪಡುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇದೀಗ ಸದಾಶಿವನಗರದಲ್ಲಿ
ಇವತ್ತು ಸಂಸದ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೋಡೋ ಯಾತ್ರೆ ಹೆಸರಲ್ಲಿ ತೋಡ ಯಾತ್ರೆ ಅನ್ನೋದು ಇವತ್ತು ನಮಗೆ ಅಸಲಿ ಒಂದು ಬಯಲು ಬಣ್ಣ ಆಗಿದೆ.
ಇವತ್ತೇನ್ ಮಾಡಿದ್ರಿ ಸರ್? ಏನ್ ಮಾಡಿದ್ರಿ ಹೇಳಿ?
ಇವತ್ತು ನಮ್ಮ ಯುವ ಮೋರ್ಚಾದವರೆಲ್ಲ ಸೇರಿ ಇವತ್ತು ಸಂಸದ dk suresh ಅವರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಭಾರತವನ್ನ ಎರಡು ಭಾಗ ಮಾಡಬೇಕು ಅಂತ ಹೇಳಿ, ಅದನ್ನ ವಿರೋಧ ಮಾಡ್ತೀವಿ ನಾವೆಲ್ಲರೂ. ಅದು
ಯಾರು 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 ಸಂಸದ dk suresh ಅವರ ನಿವಾಸದತ್ತ ನುಗ್ಗಿದಂತ ಕಾರ್ಯಕರ್ತರನ್ನ ಬಂಧಿಸೋದಕ್ಕೆ, ಪರಿಸ್ಥಿತಿಯನ್ನು ನಿಯಂತ್ರಣ ಮಾಡೋದಕ್ಕೆ ಪೊಲೀಸರು ಕೂಡ ಹರಸಾಹಸ ಪಡುವಂತ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಇದೀಗ ಸದಾಶಿವನಗರದಲ್ಲಿ
ಇವತ್ತು ಸಂಸತ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೋಡೋ ಯಾತ್ರೆ ಹೆಸರಲ್ಲಿ ತೋಡ ಯಾತ್ರೆ ಅನ್ನೋದು ಇವತ್ತು ನಮಗೆ ಅಸಲಿ ಒಂದು ಬಯಲು ಬಣ್ಣ ಆಗಿದೆ.
ಇವತ್ತೇನ್ ಮಾಡಿದ್ರಿ ಸರ್? ಏನ್ ಮಾಡಿದ್ರಿ ಹೇಳಿ?
ಇವತ್ತು ನಮ್ಮ ಯುವ ಮೋರ್ಚಾದವರೆಲ್ಲ ಸೇರಿ ಇವತ್ತು ಸಂಸದ dk suresh ಅವರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಭಾರತವನ್ನ ಎರಡು ಭಾಗ ಮಾಡಬೇಕು ಅಂತ ಹೇಳಿ, ಅದನ್ನ ವಿರೋಧ ಮಾಡ್ತೀವಿ ನಾವೆಲ್ಲರೂ. ಅದು
ಅಲ್ಲಿ ಹಿಂದೆ.